Rashtra Kranti News ಗೆ ಸ್ವಾಗತ. ಶಾಸಕರ ತವರೇ ಹಿಂಗಾದ್ರೆ ಹೆಂಗೆ? ಕ್ಷೇತ್ರದ ಹಳ್ಳಿಗಳ ಪರಿಸ್ಥಿತಿ ಹೇಗೆ ಶಾಸಕರೇ? ಹೌದು, ಇಂತಹದ್ದೊಂದು ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ರೋಣ ಶಾಸಕರ ತವರೂರು ಎನಿಸಿಕೊಂಡ ರೋಣ ಪಟ್ಟಣದಲ್ಲಿ ಎಲ್ಲಿ ನೋಡಿದರಲ್ಲಿ ತುಂಬಿ ತುಳುಕುತ್ತಿರುವ ಚರಂಡಿ, ಗಬ್ಬೆದ್ದು ನಾರುತ್ತಿರುವ ಸಾರ್ವಜನಿಕ ಶೌಚಾಲಯ, ನಗರದ ಹಲವಾರು ವಾರ್ಡ್ಗಳಲ್ಲಿ ವಿಲೇವಾರಿಯಾಗದ ಕಸ, ಹೀಗೆ ಹೇಳುತ್ತಾ ಸಾಗಿದ್ರೆ ಸಾಕಷ್ಟಿವೆ ವೀಕ್ಷಕರೇ. ರೋಣ ಶಾಸಕ ಜಿಎಸ್ ಪಾಟೀಲರ ತವರೂರಾಗಿದ್ದು ಅಭಿವೃದ್ಧಿ ಮರೀಚಿಕೆಯಾಗಿಯೇ ಉಳಿಯುತ್ತಿದೆ. ಅದರಲ್ಲಿ ಇಪ್ಪತ್ತ್ ಮೂರನೇ ವಾರ್ಡ್ ಸಾಯಿ ನಗರದ ಚಿಂತಾಜನಕ ಸ್ಟೋರಿಯೊಂದನ್ನ ನೋಡಿ ಬರೋಣ ಬನ್ನಿ ಪ್ರಿಯ ವೀಕ್ಷಕರೇ. ಈ ಕಾಲೋನಿ ಸುಮಾರು ಹದಿಮೂರು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಲ್ಲದೆ ವಂಚಿತವಾಗಿದೆ. ಈ ವಾರ್ಡ್ನಲ್ಲಿ ಕೆಸರು ಗದ್ದೆಯಂತಾದ ರಸ್ತೆಗಳಿದ್ದು ಸಾರ್ವಜನಿಕರು, ವೃದ್ಧರು, ರೋಗಿಗಳು ಈ ರಸ್ತೆಯಲ್ಲಿ ಸಂಚರಿಸಬೇಕೆಂದ್ರೆ ಜೀವವನ್ನ ಅಂಗೈಯಲ್ಲಿ ಹಿಡಿದು ಓಡಾಡುವಂತಾಗಿದೆ. ಈ ಹಿಂದೆ ನಮ್ಮ ವಾರ್ಡನ್ನ ಅಭಿವೃದ್ಧಿ ಪಡಿಸುವವರು ಅಂತ ಪುರಸಭೆ ಜನಪ್ರತಿನಿಧಿಗಳನ್ನ ನಮ್ಮ ವಾರ್ಡ್ಗೆ ಬರಮಾಡಿಕೊಂಡು ಸನ್ಮಾನ ಕಾರ್ಯಕ್ರಮ ಕೂಡ ಮಾಡಿದ್ದೇವೆ ಅಂತ ಸ್ಥಳೀಯ ನಿವಾಸಿಗಳು ದುಃಖಭರಿತವಾಗಿ ನಮ್ಮ Rashtra Kranti News ಮಾಧ್ಯಮದಲ್ಲಿ ದೂರುವುದರೊಂದಿಗೆ ಐವತ್ತು ವರ್ಷಗಳಾದ್ರೂ ಅಭಿವೃದ್ಧಿ ಕಂಡಿಲ್ಲ ನಮ್ಮ ರೋಣ ಪಟ್ಟಣ ಅಂತ ಅಲ್ಲಿನ ನಿವಾಸಿಗಳು, ವೃದ್ಧರು, ಮಕ್ಕಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ವೀಕ್ಷಕರೇ. ಹಾಗಾದ್ರೆ ಈ ಜನಪ್ರತಿನಿಧಿಗಳು ಕಷ್ಟಕ್ಕೆ ಕರೆಯಬೇಡಿ, ಊಟಕ್ಕೆ ಮರೆಯಬೇಡಿ ಎಂಬಂತೆ ಆಡಳಿತ ವ್ಯವಸ್ಥೆಯನ್ನು ಸೃಷ್ಟಿಸಿದ್ದಾರಾ ಎಂಬ ಯಕ್ಷ ಪ್ರಶ್ನೆಯಾಗಿದೆ ಬಂಧುಗಳೇ. ರೋಣ ಪಟ್ಟಣದಲ್ಲಿನ ಹತ್ತನೇ ವಾರ್ಡ್ ಸೇರಿದಂತೆ ಕೆಲವೊಂದಿಷ್ಟು ವಾರ್ಡ್ಗಳಲ್ಲಿ ಅಭಿವೃದ್ಧಿ ಮರೀಚಿಕೆಯಾಗಿದ್ದು ರಾಜ್ಯದಲ್ಲಿ ಹಿಂದುಳಿದ ತಾಲೂಕು ಎನ್ನುವ ಹಣೆಪಟ್ಟಿ ಈ ರೋಣ ಪಟ್ಟಣ ಕಟ್ಟಿಕೊಂಡಂತಾಗಿದೆ. ತಮ್ಮ ತವರೂರನ್ನೇ ಅಭಿವೃದ್ಧಿಯತ್ತ ಕೊಂಡೊಯ್ಯದ ಈ ಸ್ಥಳೀಯ ಶಾಸಕ ಜಿಎಸ್ ಪಾಟೀಲ್ ಅವರು ಕ್ಷೇತ್ರದ ಹಳ್ಳಿಗಳನ್ನ ಅಭಿವೃದ್ಧಿಯತ್ತ ಹೇಗೆ ಕೊಂಡೊಯ್ಯುತ್ತಾರೆ ಎಂಬ ಸಂಶಯ ಉಂಟಾಗಿದೆ. ಇದೇನಾ ಅಭಿವೃದ್ಧಿ ಆಡಳಿತ, ಜನಪರ ಆಡಳಿತ ಎಂಬ ಗೊಂದಲ ಉಂಟಾಗಿದೆ ವೀಕ್ಷಕರೇ. ಅದರಲ್ಲೂ ವಿಶೇಷವಾಗಿ ಈ ಇಪ್ಪತ್ತ್ ಮೂರನೇ ವಾರ್ಡಿನಲ್ಲಿ ದೇವರಾಜ್ ಅರಸು ಮೆಟ್ರಿಕ್ ಪೂರ್ವ ಬಾಲಕಿಯರ ಹಾಸ್ಟೆಲ್ ಕೂಡ ಇದ್ದು, ಇದು ಕೂಡ ಮೂಲಭೂತ ಸೌಕರ್ಯವಿಲ್ಲದೆ ಹಾಸ್ಟೆಲ್ನ ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ.
ಈ ವಸತಿ ನಿಲಯದಲ್ಲಿ ಶುದ್ಧ ಕುಡಿಯುವ ನೀರಿಗಾಗಿ ವಿದ್ಯಾರ್ಥಿಗಳು ಪಾಳೆಯಂತೆ ನೀರು ತರಬೇಕಾಗಿದೆ. ಅದು ಪಾಳು ಬಿದ್ದ ರಸ್ತೆಯಾಗಿದ್ದು ವಿದ್ಯಾರ್ಥಿಗಳಿಗೆ ಅನಿವಾರ್ಯವಾಗಿದೆ. ಹೌದು ವೀಕ್ಷಕರೇ, ಹಳ್ಳಿ ಭಾಗ ಸೇರಿದಂತೆ ಆಯಾ ಭಾಗದ ಪಾಲಕರು ತಮ್ಮ ತಮ್ಮ ಮಕ್ಕಳು ಶಿಕ್ಷಣವಂತರಾಗಲಿ ಅಂತ ನಗರ ಪಟ್ಟಣದ ವಸತಿ ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ತಾರೆ. ಆದ್ರೆ ಶಿಕ್ಷಣದ ಅರಿವು ಮೂಡಿಸಬೇಕಾದ ಹಾಸ್ಟೆಲ್ ನಿಲಯ ಪಾಲಕರು ಮತ್ತು ಅಲ್ಲಿನ ಸಿಬ್ಬಂದಿಗಳು ಮಕ್ಕಳಿಗೆ ಶಿಕ್ಷಣದ ಅರಿವು ಮೂಡಿಸೋದನ್ನ ಬಿಟ್ಟು ಮಕ್ಕಳನ್ನ ಹಾಸ್ಟೆಲ್ ಕೆಲಸಕ್ಕೆ ಬಳಕೆ ಮಾಡಿಕೊಂಡ್ರೆ ಹಳ್ಳಿ ಭಾಗದ ಮಕ್ಕಳು ಶಿಕ್ಷಣವಂತರು ಹೇಗೆ ಆಗ್ತಾರೆ ನೀವೇ ಹೇಳಿ ವೀಕ್ಷಕರೇ. ಈ ಕುರಿತು ಇಲ್ಲಿನ ಜನಪ್ರತಿನಿಧಿಗಳು ಸೇರಿದಂತೆ ಸಂಬಂಧಿಸಿದ ಇಲಾಖೆಯವರಿಗೆ ಹಲವಾರು ಬಾರಿ ಮನವಿ ಮಾಡಿ ತಿಳಿಸಿದ್ರೂ ಕೂಡ ಪ್ರಯೋಜನವಾಗಿಲ್ಲ ಎನ್ನುತ್ತಾರೆ ಆ ಕಾಲೋನಿಯ ನಿವಾಸಿಗಳು. ಈ ಕುರಿತು ಇಪ್ಪತ್ತ್ ಮೂರನೇ ವಾರ್ಡಿನ ಮುಖಂಡ ವೀರೇಶ್ ಫಕೀರಪ್ಪ ಬಳ್ಳೊಳ್ಳಿಯವರು ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮ ರಾಜ್ಯದಲ್ಲಿ ಹಿಂದುಳಿದ ತಾಲೂಕು ಎಂದ್ರೆ ನಮ್ಮ ರೋಣ ತಾಲೂಕ ಎಂದು ನಮಗೆ ಭಾಸವಾಗುತ್ತಿದೆ. ಈ ಹಿಂದೆ ಆ ವಾರ್ಡಿಗೆ ಲೋಕಾಯುಕ್ತರು ಹಾಗೂ ಜಿಲ್ಲಾ ಪಂಚಾಯಿತಿ ಸಿಇಒ ಭರತ್ ಕುಮಾರ್ ಹಾಸ್ಟೆಲ್ ವ್ಯವಸ್ಥೆ ಬಗ್ಗೆ ಮತ್ತು ಕಾಲೋನಿಯ ಮೂಲಭೂತ ಸೌಕರ್ಯಗಳ ಬಗ್ಗೆ ಭೇಟಿ ನೀಡಿದ್ದು, ಇವರು ಸಹ ಯಾವುದೇ ಅಭಿವೃದ್ಧಿಗೆ ಕ್ರಮ ವಹಿಸಲಿಲ್ಲ ಎಂದು ದೂರಿದ್ರು. ಇನ್ನು ಹಾಳಾದ ಈ ರಸ್ತೆಯಲ್ಲಿ ಹಲವಾರು ವಾಹನ ಸವಾರರು ಹಾಗೂ ಪಾದಚಾರಿಗಳು ಬಿದ್ದು ಕೈಕಾಲು ಮುರಿದುಕೊಂಡ ಉದಾಹರಣೆಗಳು ಸಾಕಷ್ಟಿವೆ ಅಂತ ಮಾಧ್ಯಮದ ಮುಂದೆ ತಿಳಿಸಿದ್ರು. ಒಟ್ಟಾರೆ ನಮ್ಮ ವಾಹಿನಿಯಲ್ಲಿ ಈ ಹಿಂದೆ ರೋಣದ ಹತ್ತನೇ ವಾರ್ಡಿನ ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಸುದ್ದಿ ವೀಕ್ಷಿಸಿದ ವೀಕ್ಷಕರು ತಮ್ಮ ತಮ್ಮ ವಾರ್ಡ್ಗಳ ಸಮಸ್ಯೆಗಳ ಕುರಿತು ನಮ್ಮ ಮಾಧ್ಯಮದೊಂದಿಗೆ ತಮ್ಮ ಅಳಲನ್ನು ಹೊರಹಾಕ್ತಾ ಇದ್ದು, ಇದಕ್ಕೆ ಜನಪ್ರತಿನಿಧಿಗಳು, ಸಂಬಂಧಿಸಿದ ಅಧಿಕಾರಿಗಳು ಪಟ್ಟಣದ ಹತ್ತು ಮತ್ತು ಇಪ್ಪತ್ತ್ ಮೂರನೇ ವಾರ್ಡ್ ಸಮಸ್ಯೆಯನ್ನ ಎಷ್ಟರ ಮಟ್ಟಿಗೆ ಸ್ಪಂದಿಸುವರು ಎನ್ನುವುದನ್ನ ಕಾಯ್ದು ನೋಡಬೇಕಿದೆ. ಎಸ್ ಪ್ರಿಯ ವೀಕ್ಷಕರೇ, ದೇವರಾಜ ಅರಸು ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯದ ಹಾಸ್ಟೆಲ್ನಲ್ಲಿ ಅಲ್ಲಿನ ಆಡಳಿತ ಸಿಬ್ಬಂದಿಗಳು ಹೆಣ್ಣು ಮಕ್ಕಳನ್ನ ಜೀತದ ಆಳಾಗಿ ನಡೆಸಿಕೊಂಡ ಆ ಹಾಸ್ಟೆಲ್ನ ನಿಲಯ ಪಾಲಕಿ ಮತ್ತು ಸಿಬ್ಬಂದಿಗಳಿಗೆ ಬಾಲ ಕಾರ್ಮಿಕ ಪದ್ಧತಿ ನಿಷೇಧ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು ಭಾರತದಲ್ಲಿ ಬಾಲ ಕಾರ್ಮಿಕ ಪದ್ಧತಿಯನ್ನ ನಿರ್ಮೂಲನೆ ಮಾಡಲು ಜಾರಿಗೊಳಿಸಲಾದ ಈ ಕಾಯ್ದೆಯು ಹದಿನಾಲ್ಕು ವರ್ಷದೊಳಗಿನ ಮಕ್ಕಳನ್ನು ಯಾವುದೇ ರೀತಿಯ ಉದ್ಯೋಗದಲ್ಲಿ ತೊಡಗಿಸುವುದನ್ನ ನಿಷೇಧಿಸುತ್ತೆ. ಹದಿನಾಲ್ಕರಿಂದ ಹದಿನೆಂಟು ವರ್ಷದೊಳಗಿನ ಮಕ್ಕಳನ್ನ ಅಪಾಯಕಾರಿ ಉದ್ಯೋಗಗಳಲ್ಲಿ ಕೆಲಸ ಮಾಡೋದನ್ನ ನಿಷೇಧಿಸಲಾಗಿದೆ ಎಂದು ಸಾವಿರದ ಒಂಬೈನೂರ ಎಂಬತ್ತಾರು ಕಾಲಂ ಹೇಳುತ್ತದೆ. ಈ ನಿಲಯ ಪಾಲಕರಿಗೆ ಮತ್ತು ಅಲ್ಲಿನ ಸಿಬ್ಬಂದಿಗಳಿಗೆ ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ನ ವರದಿ ಕಂಡ ಮೇಲೆ ಮಕ್ಕಳ ರಕ್ಷಣೆ ಆಯೋಗವು ಕಾರ್ಮಿಕ ಪದ್ಧತಿ ನಿಷೇಧ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರರ ಕಾನೂನಿನ ಅನ್ವಯ ಹಾಸ್ಟೆಲ್ ನಿಲಯ ಪಾಲಕರಿಗೆ ಮತ್ತು ಅಲ್ಲಿನ ಸಿಬ್ಬಂದಿಗಳಿಗೆ ಕ್ರಮ ಜರುಗಿಸುವರೋ ಇಲ್ಲವೋ ಎನ್ನುವುದನ್ನ ಕಾಯ್ದು ನೋಡಬೇಕಿದೆ.
ವರದಿ ಅಂದಪ್ಪ ಮಾದಾರ್, ಸಂಪಾದಕರು, Rashtra Kranti News, ಗದಗ್. ಮತ್ತೆ ಬರ್ತೀವಿ ಮುಂದಿನ ಎಪಿಸೋಡ್ನೊಂದಿಗೆ, ಕಾಯ್ತಾ ಇರಿ. Rashtra Kranti News, ಸದಾ ನಾವು ನಿಮ್ಮೊಂದಿಗೆ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ mobile number eight zero five zero five three five six seven nine. ಮತ್ತೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ. ನಾವು ಕಳುಹಿಸುವ ಇಂಥ ಬಗೆ ಬಗೆಯ ಸುದ್ದಿಯನ್ನ ಮೊದಲಿಗೆ ನೀವೇ ವೀಕ್ಷಣೆ ಮಾಡಿ ವೀಕ್ಷಕರೇ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಐತಿ ಸದ್ಯಕ್ಕ?
ಈ ಸದ್ಯ ನಾನು ಹೇಳಬೇಕಂದ್ರಪ್ಪ ಅಂತಂದ್ರ ರೋಡ್, ಗಟರ ಆ ಅನುಕೂಲ ಮಾಡ್ಕೊಡ್ಬೇಕಷ್ಟ, ಮತ್ತೇನಿಲ್ಲ ಅವ್ರ ಸಮಸ್ಯೆ. ನೀರಿಂದ ಒಂದು ಅನುಕೂಲ ಮಾಡ್ಬೇಕ್ರಿ.
ನೀರು ಸರಿಯಾದ ರೀತಿ ಒಳಗೆ ಬರ್ತಾವ?
ನೀರು ಬರ್ತಾವ, ಬಂದ್ರ ಒಬ್ರು ಸಿಕ್ಕ್ರ ಒಬ್ರು ಸಿಗಂಗಿಲ್ಲ.
ಅಂದ್ರೆ ಈಗ ಇಲ್ಲಿ ನೀರಿನ ವ್ಯವಸ್ಥೆ ಅಂದ್ರೆ ಜೆ ಜೆ ಎಂ ಮುಖಾಂತರ ಬರ್ತಾವ ನೀರು ಏನು?
ಮೊದಲಿನ ನಳ ಅದಾವಲ್ಲ, ಅದ್ರಲ್ಲಿಂದಾನೆ ಬರ್ತಾವ್ರಿ.
ಮೊದ್ಲೇ ಪೈಪ್ ಲೈನ್ ಒಳಗ ಬರ್ತಾವ್ರಿ.
ಹಾ ಹಾ ಅದ್ರಲ್ಲಿದ್ದ ಬರ್ತಾವ. ಈಗ ಅದನ್ನ ಪೈಪ್ ಲೈನ್ ಏನ್ ಚಲೋ ಕೊಟ್ಟಿಲ್ಲ ಬಿಡ್ರಿ ಇನ್ನ.
ಜೆ ಜೆ ಎಂ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಏನ್ರಿ?
ಇನ್ನ ಇಲ್ಲ ಇಲ್ರಿ.
ಅದ್ರಾಗಾರ ಸರಿ ಬರ್ತಾವನ್ರಿ ಮೊದ್ಲಿನ ಪೈಪ್ ಲೈನ್ ಒಳಗ?
ಅದನ್ನ ಹೇಳಕತ್ತೀನಲ್ರಿ, ಈಗ ಒಬ್ರು ಸಿಕ್ಕ್ರ ಒಬ್ರು ಸಿಗಂಗಿಲ್ಲ.
ಮೋಟ್ರ್ ಮೋಟ್ರ್
ಹಾ, ಅದೇ ರೀ, ನಾನೇ ಹೇಳಕತ್ತೀನಲ್ರಿ.
ಮೋಟ್ರ್ ಹಚ್ಚಿದ್ರೆ ಮಾತ್ರ ನೀರ್ ಬರ್ತಾವ.
ಇಲ್ಲ, ನಿಮ್ಮ ಮೋಟ್ರ್ ಬರಲ್ಲ.
ಸಿಕ್ಕ್ರ ಒಬ್ರಿಗಿಲ್ಲ.
ಮೋಟ್ರ್ ಹಚ್ಚಿದ್ರೆ ಬರೋದಿಲ್ಲ.
ಎಷ್ಟೈತ್ ನೋಡ್ರಿ ಸಮಸ್ಯೆ. ಇಷ್ಟ ಅಡ್ಡಾಡಿ.
ನೋಡ್ರಿ, ಹುಡುಗಿ ರಾಡ ಕೈ ಮುರ್ಕೊಂಡೆ.
ನೋಡ್ರಿ, ಈಗ ಇಪ್ಪತ್ತ್ ಮೂರನೇ ವಾರ್ಡ್ ಅಂತೀರಿ, ಇಲ್ಲೇ ಏನು
ದೇವರಾಜ
ಏನ್ ಹೆಣ್ಮಕ್ಳದ್ ಹಾಸ್ಟೆಲ್ ಐತಿ, ಅಲ್ಲಿ ಕೂಡ ರಸ್ತೆ ವ್ಯವಸ್ಥೆ ಇಲ್ಲ ಅಂತೇಳಿ ಸಾರ್ವಜನಿಕರ.
ಹೌದ್ರಿ, ಅಲ್ಲಿ ಇಲ್ರಿ.
ಎಲ್ಲ ತುಂಬ್ತೀವ್ರಿ ನಾವು, ಹೊಸಲಿ ಪಟ್ಟಿ ತುಂಬ್ತೀವಿ, ಹೊಸಲಿ ಪಟ್ಟಿ ತುಂಬ್ತೀವಿ. ಮನಿಗ್ ಅವಾಗ ಅವಾಗ ಬರ್ತಾರ, ಎಲ್ಲ ತುಂಬ್ಕೊಂಡ್ ಹೋಗ್ತಾರ. ನಮ್ಗೇನು ಕಾಳಜಿ ಮಾಡವಲ್ರಿ, ಏನು ಕಾಳಜಿ ಮಾಡವಲ್ರಿ.
ಅಭಿಷೇಕ್ ಸರ, ಏಯ್
ನಿಮ್ಮ ಓಟ್ ಹಾಕಿ ಆರಿಸ್ತಂದಿರಲ್ಲ, ಅವ್ರಿಗೆ ನೀವು ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಇಂಥ ವ್ಯವಸ್ಥೆ ನೋಡಿ?
ಅಯ್ಯ, ಅವ್ರಿಗೆಲ್ಲ ಮಾಡಿವಿ ನಾವು ಸನ್ಮಾನ.
ಯಾರ್ಯಾರಿಗೆ ಸನ್ಮಾನ ಮಾಡಿದಿರಿ? ಇಲ್ಲಿ ವ್ಯವಸ್ಥೆ ತೋರಿಸಿರಿ ಶಾಸಕರಿಗೆ ಕರೆಸಿ.
ಇಡೀ ಮಣ್ಣು ಹಾಕಿದ್ರು ಮಾಡೋದಿಲ್ಲ, ಇಡೀ ಮಣ್ಣು ಹಾಕೋದಿಲ್ಲ ಅಂತಂದ್ರೆ ಯಾರು ಅಂದಾರ ಅದನ್ನ ಕೇಳಿ.
ಬಂದರ್ ಮಟ್ಟದ ಸನ್ಮಾನ ಮಾಡಿವಲ್ರಿ ನಾವು. ಇಲ್ಲಿ ಕರ್ಕೊಂಡ್ ಬರ್ಬೇಕು, ಅಲ್ಲೇ ಮಾಡಿ. ಹ್ಮ್ ಇಲ್ರಿ, ಮಾಡೀವಿ ನಾವ್. ಕೇಳ್ರಿ ಸರ್ ಅದಾರ ನೋಡ್ರಿ. ಸರ್, ಮಾಡೀವಿಲ್ರಿ ನಾವ್ ಸನ್ಮಾನ ಗಿನ್ಮಾನ. ಕೇಳ್ರಿ, ಮಾಡೀವಿ.
ಈ ಸದ್ಯಕ್ಕನ್ಕಿ ಓಟ್ ಹಾಕಿಸ್ಕೊಂಡವ್ರಿಗೆ ಶಾಪ ಹಾಕೋದ್ ಬಿಟ್ರಿ ಏನೂ ಇಲ್ಲ.
ಎದಕ್ ಮಾಡ್ತೀವಿ ನಾವು? ಎಲ್ಲ ಮಾಡೀವಿ.
ಈ ಏರಿಯಾದ ಮುನ್ಸಿಪಾಲ್ಟಿ ಗಾಡಿ ಕೂಡ ಬರೋದಿಲ್ಲ.
ಬರೋದಿಲ್ರಿ ಸರ್, ಯಾಕಂದ್ರೆ ರೋಡ್ ಇಲ್ಲ ಅಂತ. ನಾವೆಲ್ಲಿ ಹಾಕ್ಬೇಕ್ರಿ ಕಸ ಎಲ್ಲ ರೀ?
ರೋಡ್ ಎಲ್ಲಿ ಇರುತ್ತೆ ಅಲ್ಲಿಗಷ್ಟ ಹೋಗ್ತಾರೆ.
ಅಲ್ಲಿ ತನ ಬಂದ್ ಅಲ್ಲಿ ತನ ಆ ಕಡೆ ಹೋಗ್ಬಿಡ್ತಾರ. ನಾವೆಲ್ಲ ಎಲ್ಲಿ ಹಾಕ್ಬೇಕ್ರಿ? ಮತ್ ನೋಡ್ರಿ, ಕಸ ಅಲ್ಲಿ ಇಲ್ಲಿ ಹಾಕಕ್.
ಕಸ ಎಲ್ಲಿ ಹಾಕ್ಬೇಕು, ಕಡ್ಡಿ ಎಲ್ಲಿ ಹಾಕ್ಬೇಕು?
ಕಸ ಸರ್, ಈಗ ಆ, ಮಹಿಳೆಯರು ಅವರವರ ಇಲ್ಲಿ ಸಮಸ್ಯೆ ಕುರಿತು ಮಾತಾಡಿದ್ರು. ತಾವು ಪುರುಷರಾಗಿ ಆ ಕಡೆ ಈ ಕಡೆ ನೀವು ಔಟ್ ಆಫ್ ಸ್ಟೇಟ್ ಅಡ್ಡಾಡ್ತಿರ್ತೀರಿ, ಹೊರಗೆ ಅಡ್ಡಾಡ್ತಿರ್ತೀರಿ, ಕಚೇರಿ ಅಂತ ಅಡ್ಡಾಡ್ತಿರ್ತೀರಿ, ಕೆಲವೊಂದಿಷ್ಟು ಆ, ಇಲ್ಲಿ ಸಾರ್ವಜನಿಕರ ಸಭೆ ಒಳಗೆ ಅಲ್ಲೆಲ್ಲ ಅಡ್ಡಾಡ್ತೀರಿ. ಈ ಸಭೆ ಒಳಗ ನೀವು ನಿಮ್ಮ ಕಾಲೋನಿ ಕುರಿತು, ಸಮಸ್ಯೆ ಕುರಿತು ಇದುವರೆಗಾದ್ರೂ ಏನಾದ್ರು ಧ್ವನಿ ಎತ್ತಿದ್ದು ಇನ್ಸಿಡೆಂಟ್?
ಸರ್, ನಾವು ತುಂಬಾ ಸಾರಿ ಈ ವಿಷಯದಲ್ಲಿ ಧ್ವನಿ ಎತ್ತಿದ್ದೇವೆ.
ಹ್ಮ್
ತುಂಬಾ ಜನ ಅಧಿಕಾರಿಗಳನ್ನು ಭೇಟಿಯಾಗಿದ್ದೀವಿ. ನಾನು ಕ್ಲಿಯರ್ ಆಗಿ ಹೇಳ್ತೀನಿ, ಮುನ್ಸಿಪಾಲಿಟಿ ಚೀಫ್ ಆಫೀಸರ್ ನಾವು ಭೇಟಿಯಾಗಿ ಈ ವಿಷಯದಲ್ಲಿ ನಾವು ಹೇಳಿದಾಗ ಅವ್ರು ಹೇಳಿದ್ದು, ನಿಮ್ಮ ಏರಿಯಾದಲ್ಲಿ ಒಂದು ಹಿಡಿ ಮಣ್ಣು ಸಹ ನಾವು ಹಾಕಂಗಿಲ್ಲ,
ಅದಾರಿ ಮತ್ತೆ ಹೇಳಾಕತ್ತೀನಿ ನಾನೇ.
ಯಾಕಂತೆ?
ಅದು ಏರಿಯಾ ಲೇಔಟ್ ಮಾಡಿದಂತ ಮಾಲೀಕರು ಹಾಕಬೇಕಾಗಿತ್ತು, ನಾವು ಮಾಡಕ್ಕಾಗಲ್ಲ. ನೀವು ಯಾ ಎಲ್ಲಾದ್ರೂ ಹೋಗಿ ವಿಷಯ ಧ್ವನಿ ಎತ್ತಿ ಏನಾದ್ರು ಮಾಡಿ ನಾವು ಒಂದು ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡಲ್ಲ ಅಂತ ಚೀಫ್ ಆಫೀಸರ್ ನಾವು ಆ ಕಮಿಟಿ ವತಿಯಿಂದ ಹೋಗಿ ಭೇಟಿ ಆದಾಗ ಕ್ಲಿಯರ್ ಆಗಿ ಇದೇ ಮಾತು ಹೇಳಿದಾರೆ ನಮಗೆ.
ಹೌದು, ಒಪ್ಕೊಳ್ಳಿ. ಲೇಔಟ್ ಹಾಕ್ಬೇಕಾಗಿತ್ತು, ಅವ್ರು ಲೇಔಟ್ ಮಾಡಿದವರು ಅದನ್ನ ಮೊಹರಂ ಹಾಕಿ ನಿಮ್ಮ ರಸ್ತೆನ ಅಭಿವೃದ್ಧಿ ಪಡಿಸ್ಬೇಕಂತ ಅವ್ರು ಹೇಳಿದ್ರು. ಒಂದ್ರೆ ಅವರು ರಸ್ತೆ ಮಾಡೋ ಮಾಡಿದ್ರು ಸೆಕೆಂಡರಿ, ಅವ್ರು ಹಾಕ್ಬೇಕಾಗಿತ್ತು, ಹಾಕಿಲ್ಲ. ಮತ್ತ ಅಲ್ಲೇ ಇಲ್ಲಿನ ನಿವಾಸಿಗೆ ಇಪ್ಪತ್ತ್ ಮೂರನೇ ವಾರ್ಡಿನ ಒಬ್ರು ಹಿರೀಕರು, ಅವ್ರು ಏನ್ ಹೇಳಕ್ ಇಷ್ಟಪಡ್ತಾರ ಕೇಳನ್ ಬನ್ರಿ.
ಮೂರು ವರ್ಷದಿಂದ ಭರತ್ ಅಂತಂದ ಸ್ಪೆಷಲ್ ಡಿ ಸಿ ಅವನು ಅದಾರ ಅವ್ರು.
ಯಾವ್ದಕ್ರಿ
ಈ ಹಾಸ್ಟೆಲ್ ಇದನ್ನ ಇನ್ಸ್ಪೆಕ್ಷನ್ ಅಂತ ಬಂದಿದ್ರಿ ಅವ್ರು.
ಅಂದ್ರೆ ಯಾವ ಡಿಪಾರ್ಟ್ಮೆಂಟ್ ನವ್ರಿ ಅವ್ರು ಭರತ್ ಅಂತ ಹೇಳಿ?
ಈಗ ಇದ್ರವ್ರು ನಿಮ್ಮ ಡಿ ಸಿ ಆಫೀಸ್ನಾಗ ಇರ್ತಾರೆ ನೋಡ್ರಿ ಅವ್ರು, ಭರತ್ ಕುಮಾರ್ ಅವ್ರು, ಹಾ ಅಭಿವೃದ್ಧಿ ಅಧಿಕಾರಿಗಳು.
ಭರತ್ ಕುಮಾರ್, ಜಿಲ್ಲಾ ಪಂಚಾಯತಿ ಅಭಿವೃದ್ಧಿ. ಹ್ಮ್
ಅವರು ಒಳಗೆ ಬಂದಿದ್ರು. ಇನ್ಸ್ಪೆಕ್ಷನ್ ಬಂದ ಹೊತ್ನ್ಯಾಗ ನಾವು ಒಂದು ಎಂಟತ್ತು ಮಂದಿ ಹೋಗಿದ್ದೀವಿ ರೀ. ಇಲ್ಲ ಅದನ್ನ ನಾವು ಏನಾರ ಅಧಿಕಾರಿಗಳು ಇದನ್ನ ಲೆಟರ್ ಅಲ್ಲೇ ಹಾ ಅವ್ರು ಹಾ ಚಸ್ಮಾ ಹಾಕೊಂಡು ಬಂದಿದ್ರು ಅವ್ರು.
ಅಲ್ಲ, ಅವ್ರ ಕಣ್ ಕಾಣ್ತಾವನ್ರಿ ಭರತ್ ಕುಮಾರ್ ಅವ್ರಿಗೆ? ಇದು ನೋಡಿ ಹೋಗ್ಯಾರ್ರಿ, ನೋಡ್ಯಾರ?
ಇಲ್ಲೆಲ್ಲ ನೋಡ್ಯಾರ್ರಿ. ನಾವು ನಾವು ಅದ್ರ ಒಂದು ವಿಷಯ ಅಲ್ರಿ, ಅದನ್ನ ಒಂದ್ ಏನ್ ಹೇಳಿದ್ರಿ, ನಮ್ಮ ಬಗ್ಗೆ ನೀವು ಆ ಇಕ್ಕಟ್ಟು ವಿಚಾರ ಮಾಡಿರಂತ ಮಕ್ಕಳ ಸಲುವಾಗ್ಯಾರ ಮಾಡ್ರಿ ಮತ್ತ ರೋಡ್ ಅಂತ ಹೇಳಿದ್ರಿ.
ಒಂದ್ಸಲ ಟೆಸ್ಟ್ ತರ ಮಾಡಿಸ್ಬೇಕಂತ ನಾವು ಅವ್ರಿಗೆ.
ಉಳಿದ್ ನಮ್ಮ ಕಾಲನಿಯವ್ರು ನಾವು ಹೆಂಗೋ ಜೀವನ ಸಾಗಿಸ್ತೀವಿ, ಮಕ್ಕಳ ಸಲುವಾಗ್ಯಾರ ಈಗ ಊರ್ ಬಿಟ್ಟು ನೂರಾರು ಕಿಲೋಮೀಟರ್ ಬಂದಿರ್ತಾರೆ ಮಕ್ಕಳು, ಅವ್ರಿಗಾರ ಒಂದು ರೋಡ್ ಮಾಡಿಸ್ರಿ ಅಂತ ಏ ಹೇಳ್ತೀವ್ರಿ ಅಂತಂದು ಅವ್ರು ಆಫೀಸರ್ಗೆ ಅವ್ರಿಗೆ ಯಾರ್ಯಾರು ಹೇಳಿದ್ರು.
ಹೋಗ್ಲಿ
ಅದು ಲೆಟ್ರ್ ಕೊಡ್ತೀವಿ, ಚೀಫ್ ಆಫೀಸರ್ನು ಕರೆಸಿದ್ರು, ಹೇಳಿದ್ರು. ಅವರು ಹೋದ್ರು. ಮುಂದೆ ಆ ರೋಡ್ನು ಆಲಿಲ್ಲ, ಏನೂ ಇಲ್ಲ. ಈಗ ನಡ್ಬರ್ಕ ಆತು. ಈಗ ನಡ್ಬರ್ಕ ಆದ ಹೊತ್ನ್ಯಾಗ ಈಗ ಮಕ್ಳು ದಿನಾ ನೀರು ಫಿಲ್ಟರ್ ನೀರು ತರ್ಬೇಕಾದ್ರೆ ಮಳೆ ಆತು ಅಂದ್ರೆ ಇಲ್ಲಿಂದ ಒಂದು ಎರಡು ಮೂರು ಪರ್ಲಾಂಗ್ ಆಗತ್ತೆ ಅದು. ಅಲ್ಲಿಂದ ಏಕ ನೀರು ಹೊರ್ಬೇಕು ಆ ಮಕ್ಕಳು. ಆ ಮಕ್ಳು ದಿನ ಎಲ್ಲರೂ ಅವ್ರವ್ರ ಪರಿಸ್ಥಿತಿ ಅವ್ರಿಗೆ ಗೊತ್ತಿರ್ತಾವ.
ಅಲ್ರಿ,
ಈಗ ಆ ಮಕ್ಕಳಿಗೆ ದಿನ ಹುದಲ ಸಿಕ್ಕೊಂಡು ಮೂರ್ನಾಲ್ಕು ಜೊತೆ ಚಪ್ಪಲ್ ಹರಿದು ನಿನ್ನೆ ಮೊನ್ನೆ ಇಲ್ಲ ಹುಡುಗರು.
ಮಕ್ಕಳು ಸರಿಯಾದ ರೀತಿಗೆ ಓದ್ಲಿ ಅಂತೇಳಿ ಒಂದು ಪಾಲಕರ ಆಸೆ ಇರ್ತೈತಿ.
ಹಾ
ಸರಿಯಾದ ರೀತಿಗೆ ಹೋಗ್ಲಿ ಅಂತೇಳಿ ನನ್ನ ಊರಾಗಿದ್ರ ನನ್ನ ಮಕ್ಕಳಿಗೆ ಆ ಕೆಲಸ ಈ ಕೆಲಸ ತುತ್ತ ಬೇಡ, ಬೇರೆ ಭಾಗದೊಳಗಿಟ್ಟು ಅವ್ರ ಕೆಲಸ ಕಾರ್ಯ ಇಲ್ಲ, ಒಂದ್ ಏನೋ ಒಂದು ಒಳ್ಳೆ ಶಿಕ್ಷಣಕ್ಕೆ ಒತ್ತು ಕೊಟ್ಟ ಕಾಟ ಇಲ್ಲಿ ಸಂಪೂರ್ಣವಾಗಿ ಒಂದು ಶಿಕ್ಷಣ ಕಲೀಲಿ ಅಂತ ಒಂದು ತಂದೆ ತಾಯಿ ಆಸೆ ಇರ್ತೈತಿ.
ಒಳ್ಳೆ ರೀತಿಯಿಂದ ಶಿಕ್ಷಣ ತಗೊಳ್ಬೇಕಂತ ಬಂದಿರ್ತಾರ. ಹಾ ಆಸೆ ಇರ್ತದೆ.
ಆ ಆಸೆ. ಎಸ್ ಬಂಧುಗಳೇ, ನಾವಿದ್ದೀವಿ ಗದಗ ಜಿಲ್ಲೆ ರೋಣಪಟ್ಟಣ ಇಪ್ಪತ್ತ್ ಮೂರನೇ ವಾರ್ಡಿನಲ್ಲಿ. ಇಲ್ಲಿನ ಒಂದು ವ್ಯವಸ್ಥೆ ನೋಡ್ಬಿಟ್ರೆ ನಮಗೆ ಒಂಥರ ಬೇಜಾರಾಗುವಂತ ಸಂಭವ.
ತಾಯಿನಗರ.
ಆ ವಿಚಾರವಾಗಿ ಇಲ್ಲಿ ಸ್ಥಳೀಯ ನಿವಾಸಿಗಳ ಮಹಿಳೆಯರು ಮತ್ತು ಪುರುಷರ ಹೇಳಿಕೆ ವಿಚಾರವಾಗಿ ಕೇಳ್ಬಿಡೋಣ, ಅವ್ರು ಏನ್ ಹೇಳ್ತಾರಂತೆ.
ಹೇಳ್ರಿ.
ಈ ಓಣಿಗ್ ಬಂದು ನಾವು ಹತ್ತ್ ಹನ್ನೆರಡು ವರ್ಷ ಹದಿಮೂರು ವರ್ಷ ನಡಿತೈತ್ರಿ. ಒಂದ್ ಇಡೀ ಮಣ್ಣು ಹಾಕಿಲ್ಲ, ಒಂದ್ ಗಟರ್ ಇಲ್ಲ, ಒಂದ್ ರೋಡ್ ಇಲ್ಲ. ಹುಡುಗರು ಹಿಂಗ್ ಬಿದ್ದ ಕೇಸಿ ಆಗ ಕೈ ಕಾಲು ಮುರ್ಕೊಂತಾರ್ರಿ. ಇದು ಶಾಲೆಗೆ ಹೋಗಕ ದಾರಿ ಇಲ್ರಿ. ಇಲ್ಲಿ ಎಲ್ಲಾ ನಮ್ಗ ಮಾಡಿ ಕೊಡ್ಬೇಕು ನೋಡ್ರಿ.
ಸುಮಾರು ನೀವು ಎಷ್ಟು ವರ್ಷ ಆಯ್ತ್ರಿ ಇಲ್ಲಿ ವಾಸ ಮಾಡಿ?
ಈಗ ಹದಿಮೂರು ವರ್ಷ ಆತ್ ನೋಡ್ರಿ ವಾಸ ಮಾಡಿ.
ಹದಿಮೂರು ವರ್ಷ.
ಹದಿಮೂರು ವರ್ಷ.
ಹದಿಮೂರು ವರ್ಷದಲ್ಲಿ ನೀವು ಸಂಬಂಧಪಟ್ಟ ಪುರಸಭೆ ಅಧಿಕಾರಿಗಳಿಗಾಗ್ಲಿ, ಅಲ್ಲಿ ಜನಪ್ರತಿನಿಧಿಗಾಗ್ಲಿ, ಇಲ್ಲಾಂದ್ರೆ ಶಾಸಕರಿಗಾಗಿ ಗಮನ ತಗೊಂಡಿದ್ದೀರಾ?
ಹ್ಮ್ ಹೋಗಿ ಹಾ, ಹೋಗಿ ಭೇಟಿಯಾಗಿ ಬಂದಿರಿ ಸರ್.
ಯಾರಿಗೆ ಭೇಟಿಯಾಗಿದ್ದೀರಿ?
ಅವ್ರು ಯಾರ್ಗ್ರಿ ಅದು ಶಾಸಕ ಪಂಚಾಯತಿಗ್ರಿ, ಜಿ ಎಸ್ ಪಾಟೀಲ್ಗೆ, ಮತ್ತೆ ಪಂಚಾಯತಿಗ್ರಿ ಹೋಗಿ ಭೇಟಿಯಾಗಿ ಬಂದಿರಿ.
ಪಂಚಾಯತ್
ಹ್ಞೂ ಅಂತಾರ, ಹಿಂದಕ್ಕೆ ಹಾಕ್ತಾರ, ಹ್ಞೂ ಅಂತಾರ, ಹಿಂದಕ್ಕೆ ಹಾಕ್ತಾರ.
ಅಲ್ಲ, ಬರವಣಿಗೆ ಮೂಲಕ ಏನಾದ್ರು ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ,
ಹಾ, ಕೊಟ್ಟು ಬಂದಿರಿ, ಕೊಟ್ಟು ಬಂದಿರಿ.
ಬರವಣಿಗೆ ಎಷ್ಟು ಸುಮಾರು ಎಷ್ಟು ಸಾರಿ ಕೊಟ್ಟಿದ್ದೀರಿ?
ಏಳು ಸಾರಿ
ಏಳು ಸಲ ಕೊಟ್ಟಿವಿ ನೋಡ್ರಿ, ಏಳು ಎಂಟು ಸಲ ಕೊಟ್ರಿ. ಹ್ಞೂ, ಏಳು ಎಂಟು ಸಲ ಕೊಟ್ರಿ.
ಮಾಡಿ ನಾವು ರೋಡ್ ಮಾಡಿಸ್ತೀವಿ, ಗಟ್ರ ಮಾಡಿಸ್ತೀವಿ ಅಂತ ಹೇಳಿ ಹೋಗಿದ್ದಾರು. ಅಲ್ಲಿ ಮಣ್ಣು ಕೆಂಪು ಮಣ್ಣು ಹಾಕ್ಸಿದಾರೆ ಹೊರತು ಮತ್ತೆ ಯಾವುದೇ ವ್ಯವಸ್ಥೆಗಳು ಗಟ್ರ.
ಸುಮಾರು ಎಷ್ಟು ತಿಂಗಳಿಂದ ಬಂದಿದ್ದೀರಿ?
ಈಗ ಒಂದು ಒಂದ್ ಒಂದು ಒಂದು ಆರು ಏಳು ತಿಂಗಳ ಹಿಂದ್ಗಡೆ ಅವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ ಸರ್.
ಲೋಕಾಯುಕ್ತರು ಬಂದಿದ್ರು ಅನ್ನೋದಕ್ಕೆ ಏನಾದ್ರು ಒಂದು ಚಿತ್ರೀಕರಣ ಏನಾದ್ರು ಒಂದು ಐತೆ?
ಹಾ, ಫೋಟೋ ಫೋಟೋ ಇದೆ, ಫೋಟೋ ಇದೆ ಸರ್.
ಫೋಟೋ ಇದಾವಲ್ಲ.
ತಾಲೂಕ್ ಪಂಚಾಯತಿಯಲ್ಲಿ ಫೋಟೋ ಇದೆ.
ನೀವು ಲೋಕಾಯುಕ್ತರು ಬಂದ ಸಂದರ್ಭದೊಳಗ ಇಲ್ಲಿ ನಿವಾಸಿಗರು ಇದ್ರ?
ನಾವಿದ್ದೀವಿ ಇದ್ದೀವಿ ಸರ್. ಅವ್ರ ಜೊತೆ ನಾವು ಮಾತಾಡಿದ್ವಿ. ಅವ್ರು ಹೇಳಿದ್ದಾರೆ ಸರ್, ನಾವು ಈ ವ್ಯವಸ್ಥೆಗಳನ್ನ ಮಾಡಿಕೊಡ್ತೀವಿ, ಒಂದ್ ಮೇನ್ ರೋಡ್ ನಾವು ಸಿ ಸಿ ರೋಡ್ ಮಾಡಿಸ್ಕೊಡ್ತೀವಿ, ಮಕ್ಕಳಿಗೆ ಯಾವುದೇ ಅನಾನುಕೂಲ ಆಗಲದಂತ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಯಾವ ವ್ಯವಸ್ಥೆನೂ ಆಗಲಿಲ್ಲ. ಟೆಂಪ್ರವರಿ ಅಲ್ಲಿ ನೋಡ್ಬೇಕಾದ್ರೆ ನೀವೆಲ್ಲ ರೆಕಾರ್ಡಿಂಗ್ ಮಾಡ್ಕೋಬಹುದು. ಟೆಂಪ್ರವರಿ ರೋಡ್ ಮಾಡಿದರೆ ಆ ರೋಡ್ ಅಲ್ಲಿ ಮಕ್ಕಳಿಗೆ ಯಾವುದೇ ಅಡ್ಡಾಡೋದಕ್ಕೆ ಒಂದ್ ಲೈಟ್ ಇಲ್ಲ, ಒಂದ್ ಲೈಟ್ ಇಲ್ಲ, ಒಂದು ಬೀದಿ ಲೈಟ್ ಇಲ್ಲ.
ಮಾಡ್ತೀವಿ ಅಂದಲ್ಲೇ ಮತ್ತೆ ನಾವು ಸನ್ಮಾನ ಮಾಡಿದ್ವಿ, ಎಲ್ಲಾ ಮಾಡಿವ್ರಿ ಅವ್ರಿಗೆ.
ಒಂದ್ ಬೀದಿ ಲೈಟ್ ಇಲ್ಲ,
ರಾತ್ರಿ ಸಮಯದಲ್ಲಿ ಎಷ್ಟೋ ಹುಳ
ಗಬ್ಬಟ್
ಹಾಸ್ಟೆಲ್ಗೆ ಹೋಗೋ ರಸ್ತಾ
ರಸ್ತಾ ಅಲ್ಲಿ ಇಸ ಜಂತುಗಳಿದಾವೆ, ಎಷ್ಟೋ ಹುಳುಗಳಿದಾವೆ. ಅದೇ ಮಧ್ಯದಲ್ಲಿ ಪಾಪ ಹೆಣ್ಮಕ್ಳು ಭಯ ಪಡುತ್ತಾ ತಮ್ಮ ಹಾಸ್ಟೆಲ್ಗೆ ಹೋಗ್ತಾ ಇದ್ದಾರೆ.
ಎಸ್, ಒಬ್ಬ ಅಧಿಕಾರಿ ತಪ್ಪು ಮಾಡಿ ಆದ ನಂತರ ಸಂಬಂಧಪಟ್ಟಂಗ ನಾವು ಪನಿಷ್ಮೆಂಟ್ ಆಗ್ಬೇಕಂತಂದ್ರ ಲೋಕಾಯುಕ್ತರಿಗೆ ದೂರು ಕೊಡ್ತೀವಿ. ಇಲ್ಲಿ ನಿವಾಸಿಗರು
ಮೆಂಬರ್ ಇಲ್ಲೇ ಗಮನವಿರ್ಲಿ. ಸಾಯಿನಗರ ಏನ್ರಿ ಇಪ್ಪತ್ತ ಮೂರನೇ ವಾರ್ಡ್
ಇಪ್ಪತ್ಮೂರನೇ ವಾರ್ಡಿಗೆ ಮತ್ತು ಶಾಸಕರಿಗೆ ಮತ್ತು ಮೆಂಬರ್ ಇವರಿಗೆ ಇಲ್ಲಿ ಇಪ್ಪತ್ಮೂರನೇ ವಾರ್ಡಿ ವಾರ್ಡಿಗೆ
ಗಮನ ಇರ್ಲಿ,
ಗಮನ ಇರ್ಲಿ.
ಗಮನ ಇರಲಿ.
ನಿಮ್ ಗಮನ ನಿಮ್ ಗಮನಕ್ಕೂ ತಂದೀವಿ ನಾವು. ಇವತ್ತಿಗೆ ಏನೂ ಆಗಿಲ್ಲ ಏನ್ರಿ.
ಇನ್ನು ಮುಂದೆ ಇನ್ನು ಒಂದು ವಾರದೊಳಗೆ ಏನು ಅನ್ನೋದು ತೀರ್ಮಾನ ತಗೋಬೇಕ್ರಿ ಅದನ್ನ.
ಹ್ಞೂನ್ರಿ. ಇಲ್ಲಿಕ ನಾವು ಉಪವಾಸ ಸತ್ಯಾಗ್ರಹ ಕುಂದಿರ್ತೀವಿ ಪುರಸಭೆ ಮುಂದ.
ಎಲ್ಲಿ ಕೂರ್ತೀರಿ?
ಪುರಸಭೆ ಮುಂದ್ರಿ ಹಿರಿಯರು ಮಾತಾಡಿದ್ರ ಅವ್ರು ಮಾತಾಡಕ್ ಹೋಗ್ಬೇಡ.
ಉಗ್ರ ಉಗ್ರ ಉಗ್ರ.
ಹೇಳಿದ್ರೆ ನಾವೆಲ್ಲ ಹೇಳ್ರಿ ಅಂತ ಹೇಳಿ.
ಡೈಲಿ ನೀವು ಸ್ಕೂಲ್ಗೆ ಹೋಗ್ಲಿಕ್ಕೆ ಬಹಳ ತೊಂದರೆ ಆಗೈತಿ. ರಸ್ತೆ ಸರಿ ಇರೋದ್ರಿಂದ ನೀವೆಲ್ಲ ಕಾಲೆಲ್ಲ ಗಲೀಜಾಗ್ತದೆ.
ಚಪ್ಪಲ್ ಹರಿತಾವ್ರಿ, ಚಪ್ಪಲ್ ಹರಿತಾವ.
ಅಲ್ಲ, ಚಪ್ಪಲ್ ಅದು ಅಲ್ರಿ, ಇಷ್ಟೆಲ್ಲ ಗಲೀಜ್ ಐತಿ ಅಂತಂದ್ರೆ ಸ್ಲಿಪ್ಪರ್ನು ಹರಿತೈತಿ, ಶೂನು ಹರಿತೈತಿ. ಯಾಕಂದ್ರ ಇಲ್ಲಿ ನೋಡಿ, ಇಲ್ಲಿ ವ್ಯವಸ್ಥೆ ಹೆಂಗೈತಿ.
ಜೋರ್ ಆತ.
ಚಾದ ಅಂಗಡಿ ಅಂತೂ ದೂರ ಉಳಿತು. ಮಗದ ಕೆರೆ ಒಡ್ಡಾಗ ಏನ್ ಕಟ್ಬೇಕಲ್ಲಿ?
ನೋಡ್ರಿ, ಈಗ ಸುಮಾರು ಎಷ್ಟು ಗಂಟೆ? ಏಳು ಹದಿನೈದು ಆಗೈತಿ ಬಂಧುಗಳೇ, ಏಳು ಹದಿನೈದು ಐತಿ. ಈ ಕಾಲೋನಿಗೆ ಏಳು ಹದಿನೈದು ಆದ್ರೂ ಕೂಡ ಬೀದಿ ಲೈಟ್ ಆಲಿ ಆನ್ ಇಲ್ಲ ಅಂತಂದ್ರ ಈ ಕಾಲೋನಿ ವ್ಯವಸ್ಥೆ ಹೆಂಗೈತಿ, ಇಲ್ಲಿ ಆಡಳಿತದ ವ್ಯವಸ್ಥೆ ಹೆಂಗೈತಿ, ಜನಪ್ರತಿನಿಧಿಗಳ ವ್ಯವಸ್ಥೆ ಹೆಂಗೈತಿ, ನೀವೇ ನೋಡ್ರಿ, ಲೈವ್ ಮುಖಾಂತರ ನೋಡ್ರಿ.
ಈಗ ನಾಲ್ಕು ದಿವಸ ಆತ್ರಿ ಅವ್ರಿಗೆ. ಈಗ ನಾಲ್ಕು ದಿವಸ ಅಲ್ಲ, ಒಂದು ವಾರದಿಂದ ಹೇಳಕತ್ತೀವ್ರಿ ಲೈಟ್ನವ್ರಿಗೆ ಲೈಟ್ ಇಲ್ಲ ಅಂತ. ಸ್ಟೇಷನರ್ ನಮ್ಗೆ ಪರಿಚಯದಿಂದ ಇದು ಇಲ್ರಿ, ಬಂದ ಮೇಲೆ ಹಾಕ್ತೀವಿ ಅಂತ ಹೇಳಿದಾರ. ಒಂದು ವಾರದಿಂದ ಈಗ ಅದ್ರ ಬೇರೆ ಈ ಹಬ್ಬ ಹುಣ್ಣಿಮ್ಯಾಗಂತೂ ಮುದ್ದಾಮ್ ತೆಗೆದಿರ್ತಾರೆ. ಪುಣ್ಯಕ್ಕಿದ್ದು ಯಾಕೋ ಇವತ್ತು ಹತ್ತೈತ್ರಿ ಅದು ಲೈಟ್. ಈಗ ಯಾವ್ದಾರ ನಮ್ಮ ಹಿಂದೂ ಧರ್ಮದ ಹಬ್ಬ ಏನ್ ಬರ್ತಾವು, ಆ ಹಬ್ಬಕ್ಕೆ ಯಾರೋ ಇದನ್ನ ಇರುದಿಲ್ರಿ, ಅವಾಗನ ಲೈಟ್ ಹೋಗ್ತಾವ್ರಿ.
ಒಟ್ಟು ಟಾರ್ಚ್ ಹಚ್ಕೊಂಡು ಈಗ
ಇಷ್ಟು ದೊಡ್ಡ ರೋಡಿಗೆ ಅಲ್ಲ ರೀ ಸರ, ಇಷ್ಟು ದೊಡ್ಡ ರೋಡಿಗೆ ಅದು ಒಂದ ಲೈಟ್ ಐತಿ.
ಹೌದು ಹೌದು.
ಇಲ್ಲಿ ನೋಡ್ರಿ, ಎಲ್ಲ ಲೈಟ್ ಎಲ್ಲದಾವ್ರಿ, ಕಂಬ ಅಷ್ಟ ಕಾಣ್ತಾವ. ಒಂದ್ರ ಲೈಟ್ ಕಾಣಿಸುತ್ತ ನಿಮ್ಗ?
ಟಾರ್ಚ್ ಹಚ್ಕೊಂಡು ಆತ್ರಿ ಸರ,
ಅದು ಒಂದ ಐತಿ ನೋಡ್ರಿ ಲೈಟ್.
ಟಾರ್ಚ್ ಹಚ್ಕೊಂಡು ಹೊರಗೆ ಬರೋದು ಆತ್ರಿ, ಹೊರಗ ಬರುವಂಗಿಲ್ರಿ.
ಹೊರಗ್ ಬರ್ಬೇಕು.
ಹಾವುಗಳು ಬಾಳ ಓಡಾಡ್ತಾವ್ರಿ ಇಲ್ಲಿ.
ಆಮೇಲೆ
ಹಾವ್ ಅಂಕರ.
ಐವತ್ತು ವರ್ಷದಿಂದನು ಈ ಐವತ್ತು ವರ್ಷದಿಂದ ಹೆಂಗಿತ್ತರೋನ ಐವತ್ತ ವರ್ಷ ಆದ ನಂತರ ಕೂಡ ಹಂಗೆ ಐತಿ ಎಂಬುವಂತ ಮಾತನ್ನ ಅವ್ರು ಹೇಳಿಲ್ಲ. ಅವ್ರಿಗೆ ಗೊತ್ತಿರುವಂತ ಆ ಹಿಂದೆ ಹಿಂದಿರ್ತಕ್ಕಂತ ಮಾಜಿ ಶಾಸಕರು ಅವರೆಲ್ಲ ಕೇಳಿರುವಂತ ಕಿವಿ ಮಾತುಗಳನ್ನ ನಮ್ಮ ಚಾನೆಲ್ ಜೊತೆಗೆ ಹಂಚ್ಕೊಂಡ್ರು. ಹಾಗಾಗಿ ಟೋಟ್ಲಿ ಇಲ್ಲಿನ ವ್ಯವಸ್ಥೆ ನೋಡಿದ್ರೆ ಏನಾಗ್ತೈತೆ ಅಂತಂದ್ರ, ಒಂದು ಪುರಸಭೆಯ ನಿರ್ಲಕ್ಷ್ಯ, ಅಧಿಕಾರಿಗಳ ನಿರ್ಲಕ್ಷ್ಯ, ಅದಾದ ನಂತರ ಹ್ಮ್ ಜಿಲ್ಲಾ ಪಂಚಾಯತಿ ಭರತ್ ಕುಮಾರ್ ಅವ್ರು ಬಂದ್ ಹೋಗ್ಯಾರಂತ್ರಿ.
ಅದಂತೂ ಮೇನ್ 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 ರೀ ಅದು.
ಭರತ್ ಕುಮಾರ್ ಅವ್ರು ಬಂದ್ ಹೋದ್ರು ಕೂಡ ಇಲ್ಲಿನ ವ್ಯವಸ್ಥೆ ಬಗ್ಗೆ ಸ್ವಲ್ಪನಾದ್ರೂ ಕರುಣೆ ತೋರಿದಾಗ್ಲಿ, ಅವ್ರ ಆಡಳಿತ ವ್ಯವಸ್ಥೆ ವಿಚಾರವಾಗ್ಲಿ, ಅದನ್ನಾದ್ರೂ ಗಮನದಲ್ಲಿ ಇಟ್ಕೊಂಡು ಏನೋ ಒಂದು ಗುಂಡಿ ಮುಚ್ಚೋದಾಗ್ಲಿ ಏನೋ ಒಂದು ಮಾಡ್ಬೇಕು.
ಇದು ಒಂದು ಟೆನ್ ಡೇಸ್ ಆಯ್ತು.
ಎಲ್ಲಿ ಬಿದ್ದಿದ್ದು?
ನಾನು ಇಲ್ಲಿ ಮೊನ್ನೆ ಇಂಗ್ಲೀಷ್ ಹೋಗುವಾಗ ಬಿದ್ದೆ.
ನಾನೇ ಬೇಡ ಅದು.
ಸಮಸ್ಯೆ ಕುರಿತು ಸಮಸ್ಯೆ ಬಗೆಹರಿಸದೆ ಹೋದಲ್ಲಿ ಮುಂದಿನ ದಿನಮಾನದೊಳಗ ನಾವು ಚುನಾವಣೆ ಬಹಿಷ್ಕಾರ ಆಗ್ತೀನಿ ಎಂಬ ಮಾತುಗಳು ಕೇಳಿ ಬರ್ಲಿಕ್ಕತ್ತವು. ಹಾಗಾಗಿ ಅವರು ಇದು ನೋಡಿ, ಇಲ್ಲೇ ನೆಕ್ಸ್ಟ್ ಬಿಟ್ರೆ ಅದೇ ಹಾಸ್ಟೆಲ್, ಹಾಸ್ಟೆಲ್ ಹೆಣ್ಮಕ್ಳ ಹಾಸ್ಟೆಲ್. ಹಾಸ್ಟೆಲ್ ಪಕ್ಕದಲ್ಲಿ ಏನಿಲ್ಲ, ಖಾಲಿ ಜಾಗ. ಇಲ್ಲೊಂದು ದೊಡ್ಡ ಜಾಲೆ ಬೆಳೆದೈತಿ. ಜಾಲೆ ಕೆಳಗ ಒಂದು ಹಾಸ್ಟೆಲ್ ಮುಂಭಾಗದಲ್ಲಿ ನಿಮ್ಮ ಮನೆ ಐತಿ. ನಿಮಗೆ ಎಷ್ಟು ತೊಂದರೆಗಳಾಗಿದಾವ?
ಮಳಿಗಾಲದಾಗ ಏನಂದ್ರ ಅಡ್ಡಾಡಕ್ ಆಗಂಗಿಲ್ರಿ. ಹುಡುಗರೆಲ್ಲಾ ಬಾಳ ಸಮಸ್ಯೆ ಆಗ್ತೈತಿ. ಹುಡುಗರಿಗೆಲ್ಲಾ ಅಡ್ಡಾಡಕ್ಕೂ ಪ್ರಾಬ್ಲಮ್ ಐತಿ. ಬಸ್ ಗಾಡಿ ಅಂತೂ ಹೋಗಂಗೇ ಇಲ್ಲ, ಬೈಕ್ ಅಂತೂ ಹೋಗಂಗೇ ಇಲ್ಲ. ಅಲ್ಲೇ ರೋಡ್ಗೆ ನಿಲ್ಸೇ ಬರ್ಬೇಕ್ರಿ ಎಲ್ಲಾ.
ಹೌದ್ರಿ,
ಬಾಳ ಸಮಸ್ಯೆ ಐತಿ. ಹುಡುಗರು ಇದ್ರ ನಿಮಗೂ ಸ್ವಲ್ಪ ಇದಾಗ್ತಿತ್ತು.
ಇಲ್ಲೇ ಗಾಡಿ ನಿಲ್ತು ಇಲ್ಲಿ ಬರುದು.
ಹಾಸ್ಟೆಲ್ ಇವತ್ತ ಸೂಟಿ ಇರೋದ್ರಿಂದ ಎರಡ್ ದಿನ ಹುಡುಗರು ಇಲ್ಲ. ಇಲ್ಲಾಂದ್ರ ನಿಮಗೂ ಹುಡುಗರು ಕೂಡ ಇಲ್ಲಿ ಏನ್ ಸಮಸ್ಯೆ ಅಂತ ಹೇಳ್ಕೊತಿದ್ರು ಪಾಪ ಹುಡುಗರು.
ಹೌದಾ?
ಈಗ ನೀ ಇವತ್ತು
ನೂರು ನೂರ ಐವತ್ತು ಮೀಟ್ರಿಂದ ತೋರಿಸ್ತಾ ಬಂದೆ ನಾನು ಹಾಸ್ಟೆಲ್ಗೆ ಹೋಗುವಂತ ರಸ್ತೆ ಅಂತೇಳಿ. ಹಾಸ್ಟೆಲ್ಗೆ ಹೋಗುವಂತ ರಸ್ತೆ ಒಳಗ ಸರಿಯಾದ ರೀತಿ ಒಳಗ ರಸ್ತೆ ಇಲ್ಲ, ಅಲ್ಲಿನ ಬೀದಿ ದೀಪದ ವ್ಯವಸ್ಥೆ ಇಲ್ಲ. ಆ ರಸ್ತೆ ಪಕ್ಕದಲ್ಲಿ ಒಂದು ಕೊಳಚೆ ನೀರಿನ ಕೆರಿನ ಉತ್ಪತ್ತಿ ಆಗಿವು. ಹಾಗಾಗಿ ಆ ಕೆರೆ ಉತ್ಪತ್ತಿ ಆಗಿರೋದ್ರಿಂದ ಇದೆ ಹಾಸ್ಟೆಲ್. ಯಾವುದು ಇದೆ
ದೇವರಾಜ್
ಇದೆ ನೋಡಿ, ದೇವರಾಜ ಅರಸು ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯ ರೋಣ, ಇದೇ ಹಾಸ್ಟೆಲ್.
ದೇವರಾಜ್ ಅರಸ್ ಮೆಟ್ರಿಕ್ ಪೂರ್ವ.